ರಾಯಚೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ವೇಳೆ ರೈತರು ಅಸಮಾಧಾನ ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿಗಳು ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ರಾಯಚೂರು ಜಿಲ್ಲೆ ಬರಗಾಲ ಅಂತ ಘೋಷಣೆಯಾಗಿದೆ. ಇನ್ನೊಂದು ಕಡೆ ಕೇಂದ್ರದಿಂದ ಬರುವಂತಹ ಬೆಳೆ ವಿಮೆ ಕೂಡ ಬಂದಿಲ್ಲ. ಹೀಗೆ ಸಂಕಷ್ಟದಲ್ಲಿರುವ ರೈತರು ಇದೀಗ ಉತ್ತಮ ಮಳೆಯಾಗಿ ಬೀಜ ಬಿತ್ತನೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಬೀಜ ಖರೀದಿಗೆ ಹೋದರೆ ಕಾಳಸಂತೆಯಲ್ಲಿ ಕೃತಕ ಅಭಾವವನ್ನು ಉಂಟು ಮಾಡುವ ಮೂಲಕ ದುಪ್ಪಟ್ಟು ಬೆಲೆಗೆ ಬೀಜಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಇದರ ಜೊತೆಗೆ ಕಳಪೆ ಬೀಜಗಳು ಕೂಡ ಮಾರುಕಟ್ಟೆಯಲ್ಲಿ ಲಗ್ಗೆ ಇಟ್ಟಿದ್ದು, ಈ ಬಗ್ಗೆ ಕ್ರಮ ಕೈಗೊಂಡು ಹೆಚ್ಚುವರಿ ಬೆಲೆಗೆ ಮಾರಾಟ ಮಾಡುತ್ತಿರುವ ಅಂಗಡಿಯವರ ಲೈಸೆನ್ಸ್ ಅನ್ನು ರದ್ದು ಮಾಡಬೇಕು ಎಂದು ಒತ್ತಾಯಿಸಿದರು.
ಒಳ್ಳೆಯ ಮಳೆ ಆಗಿದೆ. ಆದರೆ ಇವತ್ತು ಫಲವತ್ತ ಭೂಮಿಯನ್ನು ಪ- ರೈತರು ಎಲ್ಲ ಉಳುಮೆ ಮಾಡಿಕೊಂಡು ಬೀಜಕ್ಕೆ ಮುಂದೆ ಬೀಜ ಉಳಿಸ್ಬೇಕಂತ ಎಲ್ಲ ಆ, ಇದು ಮಾಡ್ಕೊಂಡಿದ್ದಾರೆ. ಆದರೆ ಇವತ್ತಿನ ದಿನ ಇನ್ನೂ ದುಕಾನ್ ಕಡೆ ಹೋಗಿಲ್ಲ. ಎಮ್ ಆರ್ ಪಿ ರೇಟಿಗಿಂತ ಎಮ್ ಆರ್ ಪಿ ರೇಟ್ ಎಂಟುನೂರ ಮೂವತ್ತಿದ್ರೆ ಹದಿನೈದು ನೂರು ರೂಪಾಯಿ, ಹದಿನೇಳು ನೂರು ರೂಪಾಯಿ ಒಂದು ಪಾಕೆಟ್ ದರ ಮಾರ್ತಾರ. ಅಂಥವ್ರ ಮೇಲೆ ಅವ್ರು ಕೊಡೋದು ಎಮ್ ಆರ್ ಪಿ ಬಿಲ್ಲು ಕೊಡ್ತಾರೆ. ಯಾರಿಗೆ? ರೈತರಿಗೆ. ಅದು ಜೆ ಡಿ ಅವರು ಒಂದು ಆ, ನಾವು ಹೇಳಿಕೆ ಕೊಟ್ಟ ಮೇಲೆ ಅಂಥವ್ರ ಲೈಸೆನ್ಸು ಮತ್ತು ರದ್ದು ಮಾಡಬೇಕಂತ ಒತ್ತಾಯ ಮಾಡ್ತೀವಿ.
ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಅವರನ್ನು ಎಂಎಲ್ಸಿಯಾಗಿ ನಾಮನಿರ್ದೇಶನ ಮಾಡಬೇಕು ಎಂದು ಕರ್ನಾಟಕ ಅಹಿಂದ ಅಲೆಮಾರಿ ಆದಿವಾಸಿ ಬುಡಕಟ್ಟು ಸಮುದಾಯಗಳಿಂದ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಒತ್ತಾಯಿಸಲಾಯಿತು. ಇನ್ನು ದ್ವಾರಕನಾಥ್ ಅವರು ಹಿಂದುಳಿದ ಮತ್ತು ಅಲೆಮಾರಿ ಜನಾಂಗದವರ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ಹೊಂದಿರುವವರು. ಹಾಗಾಗಿ ಅವರಿಗೆ ಎಂಎಲ್ಸಿ ಸ್ಥಾನ ಕೊಡಬೇಕು ಎಂದು ಒತ್ತಾಯಿಸಿದರು. ಒಂದು ವೇಳೆ ಕೊಡದೆ ಹೋದರೆ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಸಮಸ್ಯೆ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಜನಾಂಗದ ಪರವಾಗಿ ಎಲ್ಲರೂ ಎಸ್ ಸಿ ಮತ್ತು S T O B C ಅಲೆಮಾರಿಗಳ ಪರವಾಗಿರುವುದು ಒಂದೇ ಒಂದು ಕೂಗು, ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಅವ್ರನ್ನ ಎಮ್ ಎಲ್ ಸಿ ಮಾಡಬೇಕು ಎಂಬುದು ಸಮಸ್ತ ಅಲೆಮಾರಿಗಳ ರಾಯಚೂರು ಒಕ್ಕೂಟದಿಂದ ನಾವು ಜಿಲ್ಲಾ ಘಟಕದಿಂದ ಅವರಿಗೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಆ, ರಾಜ್ಯ ಆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೂ ಕೂಡ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟ ಏನಾದರೂ ಪರಿಗಣಿಸಲಿಲ್ಲ ಅಂದರೆ, ಅಲೆಮಾರಿಗಳಿಗೆ ಧ್ವನಿಯಾಗಿ ಅವರು ಈ ಸ್ಥಾನಕ್ಕೆ ಎಮ್ ಎಲ್ ಸಿಯನ್ನು ನಮ್ಮ ದ್ವಾರಕನಾಥ್ ಸಾಹೇಬರು ಮಾಡಲಿಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಭಾಳಷ್ಟು ಸಮಸ್ಯೆ ಆಗ್ತದೆ. ಯಾಕಂದರೆ ಅಲೆಮಾರಿಗಳು ಎಲ್ಲ ಇರೋದೇ ಕಾಂಗ್ರೆಸ್ ಪಕ್ಷದ ಪರವಾಗಿ, ಕಾಂಗ್ರೆಸ್ ಪಕ್ಷಕ್ಕೆ ಇರ್ತಕ್ಕಂಥ ಎಲ್ಲ ಅಲೆಮಾರಿಗಳು, ಅಲೆಮಾರಿಗಳನ್ನು ಒಳಗೊಂಡಂಥ ಧ್ವನಿ ಇರೋದು ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಸಾಹೇಬ್ರನ್ನ ಮಾಡಬೇಕು ಎಂಬುದು ನಮ್ಮೆಲ್ಲರದು ಆ, ಮನವಿ ಮತ್ತು.
ಎಐಕೆಕೆಎಂಎಸ್ ಸಂಘಟನೆಯಿಂದ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇನ್ನು ರಾಜ್ಯದಲ್ಲಿ ಬರಗಾಲ ತುಂಬಿರುವ ಹಿನ್ನೆಲೆಯಲ್ಲಿ ರೈತರಿಗೆ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತಿವೆ. ಬೆಳೆ ಪರಿಹಾರ ಸರಿಯಾಗಿ ಸಿಗುತ್ತಿಲ್ಲ, ವಿಮೆ ಹಣ ಸಿಗುತ್ತಿಲ್ಲ, ಹೀಗೆ ಸಾಕಷ್ಟು ಸಮಸ್ಯೆಗಳು ಎದುರಿಸುತ್ತಿವೆ. ಇದನ್ನೆಲ್ಲ ರಾಜ್ಯ ಸರ್ಕಾರ ನಿರ್ವಹಣೆ ಮಾಡಿ ರೈತರಿಗೆ ಅನುಕೂಲ ಮಾಡಬೇಕು ಮತ್ತು ರೈತರಿಗೆ ಕೂಲಿ ಸರಿಯಾಗಿ ಸಿಗುತ್ತಿಲ್ಲ. ನರೇಗಾ ಯೋಜನೆಯಲ್ಲಿ ಈ ಒಂದು ಕೆಲಸ ಕೊಡಿಸುವ ಮೂಲಕ ಅವರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಮನವಿ ಪತ್ರ ಸಲ್ಲಿಸಿದರು.
ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಬೆಳೆ ಪರಿಹಾರ, ಬೆಳೆಗಳು ನಾಶ ಆಗಿದ್ದಾವೆ. ಸರಿಯಾಗಿ ನೀರು ಸಿಗದೆ ಇರೋದ್ರಿಂದ, ಅತಿ ಅನಾವೃಷ್ಟಿ ಆಗಿರೋದ್ರಿಂದ ನಾ ನಷ್ಟ ಆಗಿದೆ. ಅದನ್ನು ಸರಿದುಂಬುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಿದು ಒಂದು ಕಡೆ. ಇನ್ನೊಂದು ಕಡೆ ಕೃಷಿ ಚಟುವಟಿಕೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಕೂಲಿ ಸಿಗ್ತಾ ಇಲ್ಲ ರೈತರಿಗೆ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಹರ್ಬಲ್ ಲೈಫ್ ನ್ಯೂಟ್ರಿಷನ್ ಹೆಸರಿನಲ್ಲಿ ಔಷಧಿಯನ್ನು ಕೊಡಲಾಗುತ್ತಿದ್ದು, ಅಮಾಯಕರಿಗೆ ಮಾರಾಟ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಜನಸೇವಾ ಫೌಂಡೇಶನ್ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇನ್ನು ಈ ಒಂದು ನ್ಯೂಟ್ರಿಷನ್ ಹೆಸರಿನಲ್ಲಿ ಕೊಡಲಾಗುತ್ತಿರುವ ಔಷಧಿಯನ್ನು ನಿಯಮಗಳನ್ನು ಗಾಳಿಗೆ ತೂರಿ ಕೊಡಲಾಗುತ್ತಿದೆ. ಇದನ್ನು ಸೇವಿಸಿರುವಂತಹ ಶೇಖ್ ಶಫಿ ತಂದೆ ಬಾಬಾ ಅವರು ಇಂದು ತಮ್ಮ ಅನಾರೋಗ್ಯಕ್ಕೆ ಈಡಾಗಿ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಒಂದು ನ್ಯೂಟ್ರಿಷನ್ ಸೇವಿಸಿದ ಕಾರಣ ಎರಡು ಮೂತ್ರಪಿಂಡಗಳು ವಿಫಲವಾಗಿವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಆರೋಪಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ನ್ಯೂಟ್ರಿಷನ್ ಹೆಸರಿನಲ್ಲಿ ಕೊಡುತ್ತಿರುವ ಫುಡ್ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಆರೋಪಿಸಿದ್ದಾರೆ.
ಸಿಸ್ಟಮ್ ದುಡ್ಡು ಸಂಪಾದನೆ ಮಾಡೋಕೆ ಈ ಶೇಖ್ ಶಫಿ ತಂದೆ ಬಾಬು, ಆ, ವಯಸ್ಸು ನಲವತ್ತೆರಡು ವರ್ಷ, ಈ ಹರ್ಬಲ್ ನ್ಯೂಟ್ರಿಷನ್ ತಗೊಂಡ ಕಾರಣ ಎರಡು ಕಿಡ್ನಿಗಳ ಪಿಂಡಗಳು ವಿಫಲವಾಗಿದ್ದು, ಇವತ್ತು ಸಾವು ನೋವು ಹೋರಾಟದಲ್ಲಿ ಏನು ರಾಯಚೂರು ರಿಮ್ಸ್ ಆಸ್ಪತ್ರೆಯಲ್ಲಿ ಅವರು ಸಾವು ನೋವು ಹೋರಾಟದಲ್ಲಿದ್ದಾರೆ. ಈಗಾಗಲೇ ತಾಲೂಕು ಆರೋಗ್ಯ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇವರೆಲ್ಲರೂ ಸೇರಿ ಆ ಅಂಗಡಿಯನ್ನು ಸೀಸ್ ಮಾಡಿದ್ದಾರೆ. ಸೀಸ್ ಮಾಡಿ ಅವರಿಗೆ ರಾಜಾರೋಷವಾಗಿ ತಿರುಗಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಮೇಲೆ ಯಾವುದೇ ಕ್ರಮ, ಯಾವುದೇ ಪ್ರಕರಣ.